ಕಂಠ, ವರ್ಣಕಂಠ. ಈ ಜಗತ್ತಿನ ಉಳಿವಿಗಾಗಿ ಕ್ಷೀರಸಾಗರದಲ್ಲಿ ಹುಟ್ಟಿದ ವಿಷ ಕುಡಿದು ವಿಷಕಂಠನಾದ ತ್ರಿನೇತ್ರ. ಆದ್ರೆ ನಾನು ದೇವರಲ್ಲ, ನರಮಾನವ. ಸುಂದರವಾದ ಬದುಕಿನ ಬಣ್ಣವನ್ನೇ ಕ್ಷಣಾರ್ಧದಲ್ಲಿ ಬದಲಾಯಿಸಿ ಬೆಂಕಿಯ ಬಣ್ಣದಲ್ಲಿ ಓಕುಳಿ ಓಕುಳಿ ಆಡುವಂತೆ ಮಾಡಬಲ್ಲ ಅಭಿನೇತ್ರ, ಅರ್ಥಾತ್ ವರ್ಣಕಂಠ. ಈ ಸುಖಿ ಸಮಾಜದಲ್ಲಿ ವರ್ಣವೆಂಬ ಬಣ್ಣ ಬಣ್ಣದ ಬಣ್ಣನೆಯ ಚಿತ್ತಾರ ಬಿಡಿಸಿ ತಲೆ ತಗ್ಗಿಸಿದವರ ಕಾಯುವ ಬಂಟ, ತಲೆ ಎತ್ತಿದವರಿಗೆ ಜಗಳ ಗಂಟ, ಕಾಮಿನಿಯರ ಪಾಲಿಗೆ ರಸಿಕತೆಯ ತುಂಟ, ನನಗೆ ಎದುರಾದವರಿಗೆ ಮರಣ ಮೃದಂಗ ಬಾರಿಸು ವಿಷಕಂಠ, ವರ್ಣಕಂಠ. ಕೊಲೆ, ಸುಲಿಗೆ, ದರೋಡೆ, ಅನ್ಯಾಯ, ಅಕ್ರಮಗಳೇ ಈ ಸಮಾಜದಲ್ಲಿ ನಿತ್ಯ ಕಾಯಕವಾಗಿರುವಾಗ ನಾನೊಬ್ಬ ಯೋಗಿ ಆಗ್ಬಿಡ್ಲಾ? ಇಲ್ಲ, ಎಲ್ಲ ಭೋಗವನ್ನು ತೆರೆದು ಜೋಗಿ ಜಂಗಮನಾಗಿ ಭಜನೆ ಭಜನೆ ಮಾಡ್ಲಾ? ಈ ಸಮಾಜದಲ್ಲಿ ನಂಬಿಸುವುದಕ್ಕೂ ಗೊತ್ತು, ಬಿಂಬಿಸಿಕೊಳ್ಳುವುದಕ್ಕೂ ಗೊತ್ತು, ಸಮಯ ಬಂದ್ರೆ ನಂಬಿಸುವುದಕ್ಕೂ ಗೊತ್ತು. ಆ ರಣರಂಗದಲ್ಲಿ ಬತ್ತಳಿಗೆಯೊಳಗಿದ್ದ ಬಾಣಗಳೆಲ್ಲವನ್ನ ಪ್ರಯೋಗಿಸಿದ ಮೇಲೆ ತಾನೇ ವ್ಯಕ್ತಿ ಬಿದ್ದ ಹೆಣಕ್ಕೆ ಲೆಕ್ಕ ಇಡೋದು. ಗುಡುಗು ಸಿಡಿಲಿನ ಆರ್ಭಟಕ್ಕೆ ಕಪ್ಪನೆ ಕಾರ್ಮೋಡ ಕರಗಿ ಮಳೆ ಸುರಿಸಿದ ಮೇಲೆ ತಾನೇ ಭೂಮಿಗೆ ಬಿದ್ದ ಮಳೆ ಹನಿಗಳ ಲೆಕ್ಕ ಸಿಗೋದು. ನ್ಯಾಯ, ನೀತಿ, ಸತ್ಯ, ಧರ್ಮ ಅಂತ ಕುಳಿತು ತಪಸ್ಸು ಮಾಡೋದಕ್ಕೆ ಇದು ಧರ್ಮರಾಯನ ಕಾಲ ಅಲ್ಲ. ಮರ್ಡರ್, ಶೂಟ್ ಎಂಬ ಕಾಲಕ್ಕೆ ಎಂಟ್ರಿ ಕೊಟ್ಟಾಯ್ತು. ತಿರುಗಿ ನೋಡಿ ಬದುಕುವ ಕಾಲ ಇದಲ್ಲ. ಬಂದದನ್ನ ಮೆಟ್ಟಿ ನಿಂತು ಮುನ್ನಡೆದೆ ಹೋದ್ರೆ ಉಳಿಗಾಲವೇ ಇಲ್ಲ ಈ ಕಲಿಗಾಲದಲ್ಲಿ. ಬೀಜವೊಂದು ಎಲ್ಲಿಯೋ ನೆಲ ಸೇರಿ ಚಿಗುರಿ ಗಿಡವಾಗಿ ಮರವಾಗಿ ಕಾಯಿ ಬಿಟ್ಟು ಹಣ್ಣಾಗಿ ತಿಂದವರಿಗೆ ರುಚಿ ಕೊಟ್ಟು ಬಿಸಾಡಿದ ಬೀಜ ಮತ್ತೆಲ್ಲಿಯೋ ಚಿಗುರಿದ ಹಾಗೆ ಈ ವರ್ಣಕಂಠನ ಅವತಾರಗಳ ಬದುಕು ಒಂದ ಎರಡ. ಇಲ್ಲ, ಮರೆಯಲ್ಲ, ಮರೆಯೋದು ಇಲ್ಲ. ನಾನಿಲ್ಲದಿದ್ದಾಗ ನನ್ನ ಕುಟುಂಬ ಸಮರ ಆಗಿದ್ದ ಕರುಣಾಕರ, ಸಾವಿಗೆ ಸಾವೇ ಪರಿಹಾರ ಅಲ್ಲ. ನನ್ನ ಕುಟುಂಬದ ಸಾವಿಗೆ ನಿನ್ನ ಮಗಳು ಜೀವನ ಪರ್ಯಂತ ಕೊರಗಿ ಕೊರಗಿ ನಲಗುವುದೇ ಪರಿಹಾರ. ಹೆಣ್ಣಿನ ಸುಂದರವಾದ ಸೊಂಟದ ಮೇಲೆ ಈ ವರ್ಣಕಂಠ ಕಣ್ಣಿಟ್ಟ ಮುಗಿ ಮಂಟಪ ಕಾಣದ ವಧುವಾಗಿ ಆ ಹೆಣ್ಣು ತುಂಟನೊಬ್ಬನಿಗೆ ತಾಯಿ ಆಗ್ಲೇಬೇಕು. ಆ ಸಂಪದ ಆಹಾಹಾಹಾ. ಈ ಬ್ರಹ್ಮ ಸೃಷ್ಟಿಯ ಅಪರೂಪದ ಕಲಾಕುಂಜದ ಚಿತ್ರ ನೀನು. ನಿನ್ನ ರೂಪ ಸೌಂದರ್ಯವನ್ನು ಕಂಡಾಗ ಮೂಗ ಮೂಗ ಮೂಗನ ಬಾಯಲ್ಲೂ ಪದಗಳು ಪಟ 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 ಅಂತ ಹೊರಬರಬೇಕು. ಇಂಥ ಚಂದುಳ್ಳ ಚೆಲುವೆಯನ್ನ ನನ್ನ ಮೋಹ ಪಾಶದೊಳಗೆ ಸಿಲುಕಿಸಿ ಬಾಯ್ತೆರೆದ ಭೂಮಿಗೆ ಮೋಡಗಳು ಮಳೆ ಸುರಿಸಿ ಚದುರಿದ ಹಾಗೆ ನಾವೇ ನಿನಗೆ ನಿತ್ಯ ಹಾಸು ಹೊದಿಕೆಯಾಗಿ ಕಣ್ಣೀರಾಗಿಸಲು ಈ ಮದವೇರಿದ ಮತ್ತಾನೆಯ ನಡೆ ನಿನ್ನ ಕಡೆ, ನಿನ್ನ ಕಡೆ, ನಿನ್ನ ಕಡೆ.